ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಸ್ವಾಮೀಜಿಯವರಿಗೆ ಫಲ ಕಾಣಿಕೆಯನ್ನು ನೀಡಲು ನಮ್ಮೆಲ್ಲರ ಗೌರವಾದರಗಳಿಗೆ ಪಾತ್ರರಾದಂತಹ ಶ್ರೀ ಅಡ್ಕ ಗೋಪಾಲಕೃಷ್ಣ ಭಟ್ ಅವರಿಗೆ ಸ್ವಾಗತವನ್ನು ಹೃದಯಾಂತರಾಳದಿಂದ ಸಮರ್ಪಿಸುತ್ತಾ ಇದ್ದೇವೆ.
ಅಡ್ಕ ಗೋಪಾಲಕೃಷ್ಣ ಭಟ್ಟರ ಕುರಿತು ಒಂದೆರಡು ಮಾತುಗಳು. ಅಡ್ಕ ಗೋಪಾಲಕೃಷ್ಣ ಭಟ್ಟರಿಗೂ ಎಡನೀರು ಮಠಕ್ಕೂ ಅವಿನಾಭಾವ ಸಂಬಂಧ ಇದೆ. ಶ್ರೀ ಈಶ್ವರಾನಂದ ಭಾರತಿ ಸ್ವಾಮೀಜಿಯವರ ಕಾಲದಿಂದಲೂ ಮಠದ ನಿಕಟವರ್ತಿಗಳಾದ ಅಡ್ಕ ಗೋಪಾಲಕೃಷ್ಣ ಭಟ್ಟರು ಎಡನೀರು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು ಪಟ್ಟಕ್ಕೆ ಬಂದ ನಂತರ ಮಠದ ಬಾಂಧವ್ಯ ಇನ್ನೂ ಭದ್ರವಾಯಿತು. ಪೂರ್ವದಲ್ಲಿ ನಾಟಕ ಕಲಾವಿದರಾಗಿ, ನಂತರ ಯಕ್ಷಗಾನ ಅರ್ಥಧಾರಿ, ವೇಷಧಾರಿಯಾಗಿ ಹತ್ತಾರು ಊರುಗಳಿಗೆ ತಿಳಿಯುವಂತಾಯಿತು. ಇವರ ತಂದೆ ಖಂಡಿಗೆ ಕೃಷ್ಣ ಭಟ್, ತಾಯಿ ಪರಮೇಶ್ವರಿ ಅಮ್ಮ. ಬಾಲ್ಯದಲ್ಲಿ ತಾಯಿ ಇವರಿಗೆ ಪೌರಾಣಿಕ ಕಥೆಗಳನ್ನು ಹೇಳುವ ಮೂಲಕ ಪುರಾಣ ಜ್ಞಾನವನ್ನು ತುಂಬುತ್ತಿದ್ದರು. ಇವರ ಅಕ್ಕ ಸುಬ್ಬಮ್ಮ, ಅವರ ಗಂಡ ಕುಂಡತ್ತಾನ ಕೃಷ್ಣ ಭಟ್ಟರು ಇವರಿಗೆ ಯಕ್ಷಗಾನದ ಆದಿಗುರುಗಳು. ಕೀರಿಕಾಡು ಮಾಸ್ಟರ್ ಇವರಿಗೆ ಅಣ್ಣ. ಯಕ್ಷಗಾನದಲ್ಲಿ ಅವರಿಂದ ಇವರು ಬಹಳಷ್ಟು ಅನುಭವಗಳನ್ನು ಪಡೆದುಕೊಂಡಿದ್ದಾರೆ. ಶ್ರೇಣಿ ಗೋಪಾಲಕೃಷ್ಣ ಭಟ್, ದೇರಾಜೆ ಸೀತಾರಾಮಯ್ಯ ಇಂತಹ ಧೀಮಂತ ವ್ಯಕ್ತಿಗಳ ಮಾರ್ಗದರ್ಶನವು ಇವರಿಗೆ ದೊರಕಿದೆ. ಮೂಡಂಬೈಲು ಗೋಪಾಲಕೃಷ್ಣ ಶಾಸ್ತ್ರಿ, ಪ್ರಭಾಕರ ಜೋಶಿ, ಕುಂಬಳೆ ಸುಂದರ್ರಾವ್, ರಮಾನಂದ ಬನಾರಿ, ಬರೆ ಕೇಶವ ಭಟ್ ಮೊದಲಾದವರು ಇವರಿಗೆ ಯಕ್ಷಗಾನದಲ್ಲಿ ಒಡನಾಡಿಗಳಾಗಿದ್ದವರು. ವೃತ್ತಿಯಲ್ಲಿ ಅಧ್ಯಾಪಕರಾಗಿದ್ದ ಇವರು ರಾಜಕೀಯದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಇವರು ಪಂಚಾಯತ್ ಸದಸ್ಯರು ಕೂಡ ಆಗಿದ್ದರು. ಆ ಮೂಲಕ ಸಮಾಜ ಸೇವೆ ಮಾಡಿದ ಇವರು ಊರಿನಲ್ಲಿ ನಡೆಯುತ್ತಿದ್ದ ಸಾಮಾಜಿಕ ಸಮಸ್ಯೆಗಳನ್ನು ಪಂಚಾತಿಕೆಯ ಮೂಲಕ ಪರಿಹರಿಸುತ್ತಿದ್ದರು. ಎಡನೀರು ಮಠದಲ್ಲಿ ಕಲಾವಿದ ಮಧೂರು ಗಣಪತಿರಾವ್ ಅವರಿಂದ ನಾಟ್ಯ ಅಭ್ಯಾಸ ಮಾಡಿ ಯಕ್ಷಗಾನ ವೇಷವನ್ನು ಹಾಕಿದವರು. ಪಾಂಡವಾಶ್ವಮೇಧದ ವೀರವರ್ಮ, ದೇವಿ ಮಹಾತ್ಮೆಯ ಮಹಿಷಾಸುರ, ಶೂರ್ಪನಖಿ, ಪೂತನಿ ಮೊದಲಾದ ಪಾತ್ರಗಳು ಬಹಳಷ್ಟು ಕಡೆ ಯಶಸ್ಸನ್ನು ಪಡೆಯಿತು. ಕುಟುಂಬದೊಂದಿಗೆ ವಿಶ್ರಾಂತ ಜೀವನ ಕಳೆಯುತ್ತಿರುವ ಶ್ರೀ ಅಡ್ಕ ಗೋಪಾಲಕೃಷ್ಣ ಭಟ್ ಇವರಿಗೆ ನಮ್ಮೆಲ್ಲರ ಪ್ರೀತಿಪೂರ್ವಕ ವಂದನೆಗಳು.
ಗೌರವಾನ್ವಿತರೇ, ವೃತ್ತಿಯಲ್ಲಿ ನಿಷ್ಠಾಂತ ಅಧ್ಯಾಪಕರಾಗಿ, ಉತ್ತಮ ಕೃಷಿಕರಾಗಿ, ಯಕ್ಷಗಾನ ವಲಯದಲ್ಲಿಯೂ ಹಿರಿದಾದ ಸಾಧನೆಯನ್ನು ಮಾಡಿ ಪ್ರಖ್ಯಾತರಾದ ನೀವು ಓರ್ವ ರಂಗ ಕಲಾವಿದ, ನಾಟಕಕರ್ತೃವಾಗಿಯೂ ಗುರುತಿಸಲ್ಪಟ್ಟಿದ್ದೀರಿ. ಕಾಸರಗೋಡು ಜಿಲ್ಲೆಯ ಪ್ರತಿಷ್ಠಿತ ಖಂಡಿಗೆ ಮನೆತನದವರಾದ ನೀವು ಶ್ರೀ ಎಡನೀರು ಮಠದ ಸಂಪರ್ಕದಿಂದ ಕಲಾ ನಂಟನ್ನು ಅಂಟಿಸಿಕೊಂಡವರು. ಮುಳಿಯಾರಿನ ಕೋಟೂರನ್ನು ಕೇಂದ್ರವಾಗಿರಿಸಿಕೊಂಡು ತೆಂಕುತಿಟ್ಟು ಯಕ್ಷಗಾನದ ಬೀಜವನ್ನು ಬಿತ್ತಿ, ಪೋಷಿಸಿ, ಬೆಳೆಸಿ ಅದೆಷ್ಟೋ ಕಲಾವಿದರನ್ನು ರೂಪಿಸಿದವರು. ಕೋಟೂರಿನಲ್ಲಿ ಶ್ರೀ ಕಾರ್ತಿಕೇಯ ಕಲಾನಿಲಯ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ ಕಲಾಶಿಲ್ಪಿ ತಾವು. ಬಹುಮುಖಿ ಸಾಧನೆಯನ್ನು ಗೈದ ತಮ್ಮಂತಹ ಹಿರಿಯರ ಬದುಕು ಕಿರಿಯರಿಗೆ ಎಂದೆಂದಿಗೂ ಮಾರ್ಗದರ್ಶಕವಾಗಿರಲಿ. ಶ್ರೀ ಎಡನೀರು ಮಠದಲ್ಲಿ ಬಹಳಷ್ಟು ಕಾಲ ಸೇವೆಯನ್ನು ಸಲ್ಲಿಸಿರುವ ನೀವು ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಸಮಯದಲ್ಲಿ ಅಲ್ಲಿ ಮ್ಯಾನೇಜರ್ ಆಗಿದ್ದಂತಹ ನಮ್ಮ ತೀರ್ಥರೂಪರಾದ ಶ್ರೀ ರಾಮಕೃಷ್ಣರಾವ್ ಎಡನೀರು ಅವರೊಂದಿಗೆ ಬಹಳಷ್ಟು ಒಡನಾಟದಲ್ಲಿದ್ದು ಅವರ ಜೊತೆ ಯಕ್ಷಗಾನ ಬಯಲಾಟ, ತಾಳಮದ್ದಲೆ ಕೂಟಗಳಲ್ಲೂ ಭಾಗವಹಿಸಿದ್ದೀರಿ. ನಮ್ಮ ಆರಾಧ್ಯ ದೇವರುಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ದೇವರು ನಿಮಗೆ ಸಕಲ ಸನ್ಮಂಗಲವನ್ನು ಕರುಣಿಸಲಿ ಎಂದು ಸಂಪ್ರಾರ್ಥಿಸುತ್ತಾ ಶ್ರೀ ಎಡನೀರು ರಾಮಕೃಷ್ಣರಾವ್ ಸ್ಮೃತಿ ಗೌರವಾರ್ಥಕವಾಗಿ ನಿಮ್ಮನ್ನು ಆದರಪೂರ್ವಕವಾಗಿ ಸನ್ಮಾನಿಸುತ್ತಿದ್ದೇವೆ.
ಶ್ರೀ ಶ್ರೀ ಎಡನೀರು ಮಠ ನನ್ನ ಎಲ್ಲವೂ ಹೌದು. ಅನ್ನದಿಂದ ಹಿಡಿದು ವಿದ್ಯೆಯಿಂದ ಹಿಡಿದು ಧನದವರೆಗೆ ಎಲ್ಲವೂ ಎಡನೀರು ಮಠವೇ ನನಗೆ. ಹವಿಕರಿಗೆ ಮಠ ಬೇರೆ ಉಂಟು, ಅದನ್ನು ನಾವು ಅವಗಣಿಸುವುದಿಲ್ಲ. ಅವರನ್ನು ಇಂಥ ಕಾರ್ಯಕ್ರಮಗಳಲ್ಲಿ ಸ್ಮರಿಸಿಕೊಳ್ಳುತ್ತೇನೆ ನಾನು. ಎಲ್ಲವೂ ಶಂಕರಾಚಾರ್ಯರ ಪರಂಪರೆಯಲ್ಲಿ ಬಂದ ಮಠ ಆದ ಕಾರಣ ಅದ್ವೈತ ಸಿದ್ಧಾಂತವನ್ನು ಪ್ರಪಂಚದಲ್ಲಿ ಪ್ರಚಾರ ಮಾಡೋದಕ್ಕೆ ಬೇಕಾಗಿ ಈ ಮಠಗಳು ಸ್ಥಾಪಿಸಲ್ಪಟ್ಟಿದೆ. ನಮ್ಮ ಕುಂಬಳ ಸೀಮೆಯಲ್ಲಿ ಮುಖ್ಯವಾಗಿ ಎಡನೀರು ಮಠ. ಮಠ ಎಂಬ ಹೆಸರು ಕೆಲವು ಕಡೆಗೆ ಉಂಟು. ಕುಂಟಿಕಾನದಲ್ಲಿ ಉಂಟು, ಲಸ್ಕರಿಯಲ್ಲಿ ಉಂಟು, ಕಾವಿನಲ್ಲಿ ಉಂಟು, ಕಾಸರಗೋಡಿನಲ್ಲಿ ಉಂಟು, ಮಠಗಳು ಸುಮಾರುಂಟು. ಆದರೆ ಮಠದಲ್ಲಿ ಸನ್ನಿಧಾನ ಇರುವಂಥ ಮಠ ಎಡನೀರು ಮಠ ಮಾತ್ರ. ಆಯಿತು, ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ, ಕ್ಷಮಿಸಬೇಕು. ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ನಮ್ಮ ಎಡನೀರು ಮಠ ಒಂದು ಸರ್ವತೋಮುಖವಾದ ಅಭಿವೃದ್ಧಿಯನ್ನು ಪಡೆದು ದೇಶದಾದ್ಯಂತ ಹೆಸರನ್ನು ಪ್ರಸಿದ್ಧಿಯನ್ನು ಗಳಿಸಿ ಸರ್ವರಿಂದಲೂ ಮಾನ್ಯವಾದಂತಹ ಒಂದು ಪುಣ್ಯ ಸ್ಥಳವಾಗಿ ಮಾರ್ಪಟ್ಟಿದೆ. ಇದಕ್ಕೆ ಮುಖ್ಯವಾದ ಕಾರಣ ಒಂದು, ಇಲ್ಲಿನ ಯತಿವರೇಣ್ಯರು ಇದುವರೆಗೆ ಪೂಜಿಸಿಕೊಂಡು ಬಂದಂತಹ ಒಳಗಿನ ದೇವರ ಶಕ್ತಿ. ಇನ್ನೊಂದು, ಪರಂಪರೆಯಿಂದ ಇಲ್ಲಿ ಬಂದಂತಹ ಎಲ್ಲ ಯತಿಶ್ರೇಷ್ಠರುಗಳು ಪೂಜಿಸಿಕೊಂಡು ಜಪಾನುಷ್ಠಾನವನ್ನು ಗಳಿಸಿದಂತಹ ಅವರ ಶಕ್ತಿ, ಮತ್ತು ಇಲ್ಲಿ ತಮ್ಮ ಜೀವನವಿಡೀ ಸೇವೆಯನ್ನು ಸಲ್ಲಿಸಿ ಶ್ರೀಮಠದ ಶ್ರೇಯಸ್ಸಿಗೆ ದುಡಿದಂತಹ, ನಿಸ್ವಾರ್ಥವಾಗಿ ದುಡಿದಂತಹ ಕೆಲವೊಂದು ಶಿಷ್ಯರ ಭಕ್ತಿ.
ರಾಮಕೃಷ್ಣರಾವ್ ಅವರ ಸ್ಮೃತಿಯಲ್ಲಿ, ಅವರ ಸ್ಮರಣೆಯಲ್ಲಿ ಇವತ್ತು ಶ್ರೀ ಅಡ್ಕ ಗೋಪಾಲಕೃಷ್ಣ ಭಟ್ ಅವರನ್ನು ಆ ಗೌರವವನ್ನು ನೀಡಿ ಇಲ್ಲಿ ಸನ್ಮಾನಿಸಿದ್ದಾರೆ. ಒಬ್ಬ ಸಾಧಕನ ಹೆಸರಲ್ಲಿ ಇನ್ನೊಬ್ಬ ಸಾಧಕನನ್ನು ಇಲ್ಲಿ ಗುರುತಿಸಲಾಗಿದೆ. ನಾನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅದನ್ನೇ ಹೇಳಿದೆ. ಬಹಳಷ್ಟು ಜನರಿಗೆ ತಲೆಮಾರು ಬದಲಾದಂತೆ ಹಿಂದಿನ ಸಾಧಕರನ್ನು ನೆನಪಿಡುವಂತಹ ಕಾರ್ಯಗಳು ಇವತ್ತು ನಡೀತಾ ಇಲ್ಲ. ಆ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಾಗ ರಾಮಕೃಷ್ಣರಾವ್ ಅನ್ನುವಂತಹ ಒಬ್ಬ ವ್ಯಕ್ತಿ ಈ ರೀತಿಯ ಸಾಧನೆಯನ್ನು ಮಾಡಿದರು ಮತ್ತು ಅವರ ಮೂಲಕ ಅದೇ ರೀತಿಯಲ್ಲಿ ಕಲಾ ವಿಭಾಗದಲ್ಲಿ ಯಕ್ಷಗಾನದಲ್ಲಿ ಸೇವೆಯನ್ನು ಮಾಡಿದಂಥ ಅಡ್ಕ ಗೋಪಾಲಕೃಷ್ಣನ್ ಭಟ್ರನ್ನು ಗೌರವಿಸಿದರು ಮತ್ತು ಅಂತಹ ಒಬ್ಬ ಕಲಾವಿದ ಮತ್ತು ಅವರ ಸಾಧನೆಗಳು ಮುಂದಿನ ತಲೆಮಾರಿಗೆ ಅದು ತಿಳಿಯಲಿಕ್ಕೆ ಒಂದು ಕಾರಣ ಆಗ್ತದೆ, ಅಥವಾ ಈಗಿನ ತಲೆಮಾರಿಗೆ ಯುವಕರಿಗೆ ತಿಳಿಯಲಿಕ್ಕೆ ಅದು ಕಾರಣ ಆಗ್ತದೆ. ಸಹೃದಯಾಗಿ ಕೆಲವೊಮ್ಮೆ ಬಹಳ ಹಾಸ್ಯ ಪ್ರವೃತ್ತಿಯನ್ನು ಕೂಡ ಹೊಂದಿದವರು ಗೋಪಾಲಕೃಷ್ಣ ಭಟ್ರು. ಮೊನ್ನೆ ಮುಳಿಯಾರಿನಲ್ಲಿ ಕಾರ್ಯಕ್ರಮದಲ್ಲಿ ಸಿಕ್ಕಿದಾಗ ನಾನು ಆಗ್ರಹಿಸಿದೆ ಅವರು ಮಾತಾಡಬೇಕು ಅನ್ನೋದಾಗಿ. ಚಿಕ್ಕ ಉದಾಹರಣೆ ಹೇಳೋದು, ಮಾತಾಡ್ತಾ ಮಾತಾಡ್ತಾ ಅವರು ಹೇಳಿದರು, ಆರೋಗ್ಯದ ಸಮಸ್ಯೆ ಏನಿಲ್ಲ, ಬಹಳ ತೊಂದರೆ ಏನಿಲ್ಲ. ಆದರೆ ಮೂತ್ರ ಮಾಡಲಿಕ್ಕೆ ಹೋಗಬೇಕಿದ್ದರೆ ವಿಷ್ಣುಮೂರ್ತಿಯನ್ನು ಮೇಲೇರಿಗೆ ಕರ್ಕೊಂಡು ಹೋದಾಗೆ ಎರಡು ಜನ ಮಾತ್ರ ಕೈಯಲ್ಲಿ ಹಿಡ್ಕೊಳ್ಬೇಕಾಗ್ತದೆ ಅಂತ ಹೇಳಿದರು. ಈ ವಯಸ್ಸಿನಲ್ಲಿ ಕೂಡ ಅಂಥ ಒಂದು ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಇವತ್ತಿಗೂ ಅದೇ ಉತ್ಸಾಹವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಂಥ ಒಬ್ಬ ವ್ಯಕ್ತಿ ಅಡ್ಕ ಗೋಪಾಲಕೃಷ್ಣ ಭಟ್ರು. ಮಠಕ್ಕೆ ಪೂಜ್ಯ ಕೇಶವಾನಂದ ಭಾರತಿ ಶ್ರೀಪಾದಂಗಳವರಿಗೆ ಆತ್ಮೀಯರಾಗಿ ಇದ್ದಂತಹ ಅವರನ್ನು ಈ ಸಂದರ್ಭದಲ್ಲಿ ಅವರ ರಾಮಕೃಷ್ಣರಾವ್ ಅವರ ಹೆಸರಿನಲ್ಲಿ ಸ್ಮೃತಿ ಗೌರವವನ್ನು ನೀಡಿ ಸನ್ಮಾನಿಸಿದ್ದು ಖಂಡಿತವಾಗಿ ಅದು ಉಚಿತವಾಗಿದೆ. ಆ ನಿಟ್ಟಿನಲ್ಲಿ ಅಡ್ಕ ಗೋಪಾಲಕೃಷ್ಣ ಭಟ್ ಅವರನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ, ಮುಂದಿನ ಜೀವನದಲ್ಲಿ ಅವರಿಗೆ ಇನ್ನಷ್ಟು ಆರೋಗ್ಯವನ್ನು ದೇವರು ಕೊಡಲಿ, ಅವರೇ ತಿಳಿಸಿದಂತೆ ಪ್ರಸಂಗವನ್ನು ರಚಿಸುವಂತಹ ಅಥವಾ ಇನ್ನಿತರ ಯಕ್ಷಗಾನದ ಕುರಿತಾಗಿ ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು ದೇವರು ನೀಡಲಿ ಅನ್ನೋದಾಗಿ ವಿಶೇಷವಾದಂಥ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇವೆ.